ಚರಣ್ ಸರ್, ಎರಡೂ ಮಾಸ್ ಸಾಂಗ್ ರಿಲೀಸ್ ಮಾಡಿದ್ದೀರಾ. ಸೊ ಇಬ್ರು ಮುದ್ದಾದ ಹುಡುಗಿರಿದ್ದಾರೆ. ಸೊ ನಾವೇನಾದ್ರೂ ಆ, ಒಂದು ರೊಮ್ಯಾಂಟಿಕ್ ಲವ್ ಸಾಂಗ್ ಯುವ ಅವ್ರ ಜೊತೆ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಡೆಫಿನೆಟ್ಲಿ ಎಸ್ ಮ್ಯಾಮ್, ಇದೆ. ಈ- ಅ, ಅದೇ ಇವಾಗಂತೂ ಮಿನಿಮಮ್ ಸಿಕ್ಸ್ ಅಂತ ಇದ್ದೇ ಇದೆ ಸರ್.
ಸಿಕ್ಸ್ ಇದೆ.
ಸಿಕ್ಸ್ ಇದೆ. ಸೊ ಸ್ಕೋರ್ ಆಗ್ತಿದಂಗೆ ಅದೇ ಈಗ ಮುಗಿಸೋ ಹಂತದಲ್ಲಿ ಇದ್ದೀನಿ ಸೆಕೆಂಡ್ ಹಾಫ್. ಸೊ ಇನ್ನೂ ಜಾಸ್ತಿ ಆದರೂ ಆಗ್ಬೋದು ಸರ್ ಸಾಂಗ್ಸ್.
ಸಿಕ್ಸ್ ಇದೆ, ಮಾಂಟಾಜಸ್ ಸೇರಿ ಅವ್ರು ಹೇಳ್ತಾರೆ.
ಎಸ್, ಮಾಂಟಾಜ್ ಸಾಂಗ್ಸ್ ಸೇರಿ.
ಸರ್, ಮಾಸ್ ಸಾಂಗ್ ಮಾಡೋದಕ್ಕೆ ಎಷ್ಟು ದಿನ ತಗೊಂತೀರಾ? ಅಂದ್ರೆ ಒಂದು ಅವರ್ ತಗೊಂತೀರಾ? ರೊಮ್ಯಾಂಟಿಕ್ ಸಾಂಗ್ ಮಾಡೋಕ್ಕೆ ಎಷ್ಟು ದಿನ ತಗೊಂತೀರಾ ಅಂತ ನಿಮ್ಗೆ
ಆಕ್ಚುಲಿ
ಲಾಸ್ಟ್ ಒನ್ ವೀಕ್ ಅಲ್ಲಿ ಬೇಕರಿ ಕೇಕ್ ಕೊಟ್ಟಂಗ್ ಸಾಂಗ್ ಕೊಡ್ತಾ ಇದಾರೆ ಅವ್ರು ನನ್ಗೆ.
ಅಂದ್ರೆ usually to make something simple ಯಾವಾಗಲೂ ತುಂಬಾ ಕಷ್ಟ ಆಗುತ್ತೆ ಮ್ಯಾಮ್. It's not easy. ಎಲ್ಲರಿಗೆ ರಿಲೇಟಬಲ್ ಆಗಿರುವಂಥದ್ದು ಸಿಂಪಲ್ ಆಗಿ ಮಾಡೋ ಮಾಡೋಕ್ಕೆ ತುಂಬಾ ಯಾವಾಗಲೂ ಕಷ್ಟಪಡ್ತೀವಿ. ಸೊ ಆ ಥರ ಅದು ಮೈಂಡ್ ಫ್ರೇಮ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್, ಆ ಫ್ಲೋ ಮೇಲೆ ಡಿಪೆಂಡ್ ಆಗುತ್ತೆ.
ಚರಣ್ ಸರ್, ಇವಾಗ ನೀವು ಸೆಕೆಂಡ್ ಹೀರೋ ಅಂತ ಅನ್ಕೋಬಹುದು ಈ ಸಿನಿಮಾದಲ್ಲಿ. ನಿಮ್ಮ ಮ್ಯೂಸಿಕ್ ಹಿಟ್ ಆಗಿದೆ. ಸೊ ಮೂರು ಪ್ರೊಡಕ್ಷನ್ ಹೌಸು, ಐದು ಜನ ಪ್ರೊಡ್ಯೂಸರ್, ಏನಾದ್ರು ಪ್ರೆಷರ್ ಇತ್ತ ನಿಮಗೆ?
ಅಲ್ಲ, ಸಿ, ಪ್ರೆಷರ್ ಎಲ್ಲ ಮೂವಿಗಳಲ್ಲಿ ಇದ್ದೇ ಇರುತ್ತೆ ಮ್ಯಾಮ್. ಅಂದ್ರೆ ಇವಾಗ it's a practice working, it's just not art, it's art in business. So pressure ಇದ್ದೇ ಇರುತ್ತೆ and we have to deliver. ಅದಕ್ಕೆ they choose us.
ಈ ಐದು producer ಅಲ್ಲಿ ಯಾರು ಪ್ರೆಷರ್ ಜಾಸ್ತಿ ಕೊಟ್ಟಿದ್ದಾರೆ?
So ಆ ಥರ ಏನು ಆ ಥರ ಏನಿಲ್ಲ ma'am.
Charan sir, Charan, you are ನೀವು one of the reasons for the delay of the movie.
ಇಲ್ಲ ಇಲ್ಲ ಇಲ್ಲ, no no no, please, no no, is not the reason for delay. See, ನಾನು ನಿಮ್ಗೆ ನಾನು
He had other
This is this news this news is as good as five years Suri sir's project.
ನಿಮ್ಗೆ ಹೇಳಿದ ಅರ್ಥ ಆಗಿಲ್ಲ.
It's as as big a lie as <laughs> five years of Suri's project.
ಇಲ್ಲ ಇಲ್ಲ, ಅದಲ್ಲ.
I'm not lying, I'm just telling five years ಅಂತ ಹೇಳಿದ್ದು.
Is not D ಹಂಗ್ ಹಂಗಲ್ಲ.
You you can't tell, you can ask.
ನಾನು ನಿಮ್ಗೆ ಎರಡು ಹೇಳಿದೆ. ನಾನು ಆಮ್, ಇದಕ್ಕೆ ಇವ್ರಿಗೂ ಹೇಳಿದೆ, ಯಾರಿಗೆ, ಸುನೀಲ್ಗೂ ಮತ್ತೆ ನಮ್ಮ ಸತ್ಯಂಗೂ ಹೇಳಿದೆ. ಏನು ಹೇಳಿದ್ದು ಅಂತ ಅಂದಿದ್ದು, ಆ ಟೈಮಲ್ಲಿ ಆರ್ಟಿಸ್ಟ್ ಡೇಟ್ಸ್ ತುಂಬಾ ಜನ ಇರೋದ್ರಿಂದ ಅದು ಸಿ ಇಲ್ಲ ಇಲ್ಲ ಇಲ್ಲ, ಸಿ ಹೇಳ್ತೀನಿ, ಅದಕ್ಕೆ I answer.
Sir, okay.
ಅವತ್ತು ನವೆಂಬರ್ ಇಪ್ಪತ್ತೆಂಟು ಪೂಜೆ ಮಾಡ್ತಿದ್ದಾಗ ಜೂನ್ ಸಿಕ್ಸ್ ಅಂತ ಹೇಳಿದ್ವಿ. ವಿ ಅದಕ್ಕೆ ಟಾರ್ಗೆಟ್ ಮಾಡಿದ್ವಿ. ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ನಿಮಗೆ ಮಳೆ ಜೂನ್ ಅಂದ್ರು, ಮಾರ್ಚ್ಗೆ ಬಂತು. ಮಳೆಯಲ್ಲಿ ಶೂಟಿಂಗ್ ಮಾಡ ಇಲ್ಲ ಇಲ್ಲ ಹೇಳ್ತೀನಿ, ಔಟ್ಡೋರ್ ಇದೆ. ಆಮೇಲೆ ಚರಣ್ ಸರ್ದು ನಾವು ಅನೌನ್ಸ್ ಮಾಡಿದಾಗ ಎರಡು ಪಿಕ್ಚರ್ ಇರಲಿಲ್ಲ ಅವ್ರಿಗೆ. ಅಜ್ಞಾತವಾಸಿ, ಫೈರ್ ಫ್ಲೈ ರಿಲೀಸ್ ಬಂತು. ಸೊ ಆಬ್ವಿಯಸ್ಲಿ ನಾವು ಅವ್ರನ್ನೂ ಬಿಟ್ಕೊಡ್ಬೇಕಿತ್ತು. ಕೆಲವೊಂದು ಆರ್ಟಿಸ್ಟ್ ಕಾಂಬಿನೇಷನ್ಸ್ ಮಿಸ್ ಆಗುತ್ತೆ, ಆಗುತ್ತಮ್ಮ ಒಂದು.
But why do you announce it before even you know
ಅಲ್ಲ, ಅದಕ್ಕೆ ಅಚೀವ್ ಮಾಡ್ದಲ್ಲ ವಿ
ಅಲ್ಲ ಶಾರದಾ ಮೇಡಮ್, ಶಾರದಾ ಮೇಡಮ್, ಒಂದೇ ಒಂದು, if you hadn't announced it, we wouldn't have released it on July eighteenth also.
ಮುನ್ಸೂಚನೆ ಮಾಡ್ಬೋದಾಯ್ತಲ್ಲ? Okay, anyway, next one.
Yeah.
ಮೂರ್ ಜನ, three big production houses to one hero, one one film hero. Was it necessary?
Yes.
Why? Are you taking the burden of what what are you taking the burden?
No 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 I tell you, ಮೂರು ಜನ ಸೇರಿದಾಗ ಪ್ರೊಡ್ಯೂಸರ್ ಬರೀ ಇಲ್ಲಿ ಫೈನಾನ್ಸರ್ಸ್ ಅಲ್ಲ.
Hmm okay.
So I tell you, ನಾವು ಮೂರು ಜನ ಸೇರಿ ಅಥವಾ ದೊಡ್ಡ picture, yes, it is a big budget, but ಮೂರು ಜನ ಸೇರಿದಾಗ ಮೂರು ಜನದ ಐಡಿಯಾಸು, ಮೂರು ಜನದ ಥಾಟ್ಸ್ ಇರುತ್ತೆ. ಈಗ ನನಗೆ ಇರೋ ಥಾಟ್ಸು, ನನ್ನನ್ನು ಕೆಲವು ಐಡಿಯಾಸು ಸಿನಿಮಾಗೆ ಬರ್ದಿದಾಗ, what is collaboration ಅಂದರೆ ಐಡಿಯಾಸ್ ಎಕ್ಸ್ಚೇಂಜ್ ಆಗುತ್ತೆ ತುಂಬ ಜನದ್ದು. ಈಗ ಜಯಣ್ಣ ಅವರಿಂದ, ಭೋಗಣ್ಣ ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಅಶ್ವಿನಿ ಮೇಡಮ್ ಅವ್ರದ್ದು ಸೆಪ್ರೇಟ್ ಇದಿರುತ್ತೆ, ನಾನು ಯೋಗಿ will think separate ಅಲ್ಲ, ಡಿಫ್ರೆಂಟ್. ಬಟ್ ಮೂರು ಜನ ಸೇರಿದಾಗ I think it comes in to give a better product, not just to make the cinema burden ಕಮ್ಮಿ ಮಾಡ್ಕೊಳ್ಳೋದಂತ ಅಲ್ಲ. I think Jayanna ಅವರಾಗಲಿ, P R K ಆಗಲಿ ಅಥವಾ ನಾವಾಗಲಿ, we are capable of doing our own films. That's why I said it's not monetary, it is just because of exchange of ideas. And ಇವತ್ತಿನ ದಿನದಲ್ಲಿ collaboration is the new future. ಈಗ ನಾನೊಬ್ಬ ನನ್ನ ಬರೀ ಕೆ ಆರ್ ಜಿಸ್ನ ಸಿನಿಮಾ ಮಾಡಿದ್ರೆ I will not get the inputs what Jayanna Films and what P R K ಕೊಡೋ ಇನ್ಪುಟ್ಸ್ ನನಗೆ ಸಿಗಲ್ಲ, and that will be more valuable. Same with the others. So collaboration ಮಾಡೋದು ಒಳ್ಳೇದು. ಜನ ಸೇರಲ್ಲ ಅಂತೀರ ಬೇರೆ ಕಡೆ, ಜನ ಸೇರಿದಾಗ ಯಾಕೆ ಸೇರ್ತೀರಾ ಅಂದ್ರೆ ನಾನು ಏನು ಹೇಳೋದು?
Will it the same thought process for newcomers also, the talented people? Because ಎಷ್ಟೊಂದು ಜನ ಟ್ಯಾಲೆಂಟೆಡ್ ಇದ್ದಾರೆ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ. ಆ ಥಾಟ್ ಪ್ರೋಸೆಸ್ ನಿಮ್ ನ್ಯೂ ಕಮರ್ಸ್ ಅಲ್ಲಿ ಸಿಗುತ್ತಾ?
ನಾನು ನೆಕ್ಸ್ಟ್ ಪಿಚ್ ನಾವು ನೆಕ್ಸ್ಟ್ ಪಿಕ್ಚರ್ ಕೆ ಆರ್ ಜಿಲಿ ಯೋಗಿ ನಾನು ಹೊಸ ಹೀರೋ ಲಾಂಚ್ ಮಾಡ್ತಾ ಇದೀವಿ. ಹಿಂದಿನ picture T V F Bombay company ಜೊತೆ ಮಾಡಿದಾಗಲೂ ಕೊಲಾಬ್ರೇಷನ್ ಮಾಡಿದ್ದು. ಅದನ್ನು it was okay. Diganth ಬಿಟ್ಟರೆ most of the other people were new. ನನಗೆ ಕತೆ ಇಂಪಾರ್ಟೆಂಟು, ಕತೆಗೆ ಯಾರು ಸೆಟ್ ಆಗ್ತಾರೆ ಇದು ಆ, ಎಲ್ಲರೂ ಇದಾಗುತ್ತೆ. ನ್ಯೂ ಕಮರ್ಸ್ಗೆ ನಾನು ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ, ಮಾಡಿದ್ದೀವಿ.
But
ಆಮೇಲೆ ನೆಕ್ಸ್ಟ್ we are launching ಅಲ್ವಾ, ಸೊ ಅದನ್ನು
ಅಲ್ಲ, but when you say talented, do you think you are not talented?
you are talented, you are not taking the talented and the newcomers, newcomers don't have a
ಬರುತ್ತೆ, ಮಾಡ್ತೀವಿ. ಕತೆ ಇದ್ದಾಗ ಈಗ ಫಸ್ಟ್ ನಾವು ಫಸ್ಟ್ ಪಿಕ್ಚರ್ ರೋಹಿತ್ ಮಾಡಿ ದಯವಿಟ್ಟು ಗಮನಿಸಿ, ಅದರಲ್ಲಿ ಹೊಸೊಬ್ರು ಅವಿನಾಶ್ ಅವರು, ತುಂಬಾ ಜನ ಹೊಸೊಬ್ರು ಇದ್ರು, ತುಂಬಾ ಜನ. ಸೊ ಸಿನಿಮಾ ಎಲ್ಲರೂ ಎಲ್ಲರಿಗೂ ಚಾನ್ಸ್ ಕೊಡ್ತೀವಿ ಮೇಡಮ್. ಆಮೇಲೆ ನಮ್ಗೆ ನಮ್ಮಷ್ಟು ಈಸಿಯೆಸ್ಟ್ ಅಪ್ರೋಚ್ ಯಾರು ಇಲ್ಲ. ಒಂದೇ ಬಿಲ್ಡಿಂಗ್ ಮಾಡಿದ್ರೆ ಮೂರು ಪ್ರೊಡಕ್ಷನ್ ಹೌಸ್ ಇರುತ್ತೆ, ಮೂರು ಡಿಫ್ರೆಂಟ್ ಪ್ರೊಡ್ಯೂಸರ್ಸ್ ಇರ್ತಾರೆ. ಹೊಸ ಡೈರೆಕ್ಟರ್ ಆಗಲಿ, ಹೊಸ ಆಕ್ಟರ್, ತುಂಬಾ ಜನ ಬಂದು ಹೋಗಿದ್ದಾರೆ. ತುಂಬಾ ಮುಂದೆ ಮಾಡಬೇಕು ಜೊತೆಗೆ ಅಂತಾನೂ ಅನ್ಕೊಂಡಿದ್ದೀವಿ. ಬರೀ ನೋನ್ ಆಕ್ಟರ್ ಅಂದ್ರೆ even Yuva is also newcomer, okay, but he comes from a legacy family. ಒಂದು ಲಿಗಸಿ ಇರೋ ಫ್ಯಾಮಿಲಿಯಿಂದ ಬಂದಿದ್ರು ಅವರು ನ್ಯೂ ಕಮರ್ ತಾನೆ. ನ್ಯೂ ಕಮರ್ ಅಂದ್ರೆ ನಿಮ್ಮ ಅರ್ಥದಲ್ಲಿ ಏನು ಅಂತ ನಂಗೆ ಅರ್ಥ ಆಗಲಿಲ್ಲ.
It's no, he's got a privilege. That's what my next question. He's privileged, but new talents.
yeah, ಹೌದು Sir, privilege ಆದ್ರೂ he has to prove ಅಲ್ವಾ? He's done his hard work. He cannot simply ಬಂದು ಕ್ಯಾಮರಾ ಮುಂದೆ ನಿಂತ್ಕೊಂಡ್ರೆ ಸಿನಿಮಾ ಆಗಲ್ವಲ್ಲ.
But you have, a, he has your backup. Three pe- three production houses, three big production houses backup is not an easy thing for him, right?
Yeah, he's lucky, we are lucky to get him, he's lucky. The entire team ಜೊತೆ ಜೊತೆಗೆ ಸೇರಿದ್ರು
So even other newcomers, we want him to get lucky to have three production houses.
ಸಿಗ ನಾವು ರೆಡಿ. ನೀವು ನೆನಪಿದ್ರೆ ಪಿ ಆರ್ ಕೆ ಮತ್ತು ಕೆ ಆರ್ ಜಿ ಫಸ್ಟ್ ಮಾಡ್ಬೇಕಾಗಿದ್ದು ಕವಲುದಾರಿ, ರಿಷಿ ಹೊಸೊಬ್ಬ ಅವಾಗ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ನಮ್ಮ ಬಾಸ್ ಅಪ್ಪು ಸರ್ ಜೊತೆ ಮಾಡೋಕ್ಕಾಗಲಿಲ್ಲ ಅವತ್ತು, ಇನ್ನು ಕಾರಣಾಂತರಗಳಿತ್ತು. ಬಟ್ ಅವಾಗಲೂ ಹೊಸ ಪಿ ಆರ್ ಕೆ ಮತ್ತು ಕೆ ಆರ್ ಜಿ ಅವತ್ತು ಸೇರಿದ್ದು ಹೊಸೊಬ್ರಿಗೆ ತಾನೆ. ಈಗ ಜ ನೀವು ನ್ಯೂ ಕಮರ್ಸ್ ಅಂತ ಇದ್ದೀರಲ್ವಾ, ಜಯಣ್ಣ ಸಿನಿಮಾ ಫಿಲ್ಮ್ಸ್ ಆಗಲಿ ಕೆ ಆರ್ ಜಿ ಆಗಲಿ ಎಷ್ಟು ಹೊಸೊಬ್ರದ್ದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಅದ್ರಲ್ಲಿ ಎಷ್ಟು ನಾವು ಕಳ್ಕೊಂಡಿದ್ದೋ ಗೆಲ್ದಿದ್ದೋ ಆಮೇಲೆ ಗಳಿಸು ಇದ್ದೀವಿ, ಕಳೆದು ಇದ್ದೀವಿ. ರೀಸೆಂಟಾಗಿ ಪಪ್ಪಿ ಯಾರೂ ಇಲ್ಲ. ಆ ಪಪ್ಪಿಲ್ ಮಾಡಿರೋ ಸಣ್ಣ ಹುಡುಗ ಅವ್ನು ಫಸ್ಟ್ ಟೈಮ್ ಸಿನಿಮಾ ಥಿಯೇಟ್ರಿಗೆ ಹೋಗಿದ್ದೆ ಅವ್ನ ಸಿನಿಮಾಗೆ. ಅದನ್ನು ನಾವು ಸಪೋರ್ಟ್ ಮಾಡಿದ್ದೀವಿ. ಅದನ್ನು ನಮ್ದೇನು, ನಾನು ಒಂದು ನೂರೈವತ್ತು ಪಿಕ್ಚರ್ ಮಾಡಿದ್ದೀನಿ, ಅವರು ಒಂದು ನಾನೂರು ಪಿಕ್ಚರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದನ್ನೆಲ್ಲ ನ್ಯೂ ಕಮರ್ಸ್ ಲೆಕ್ಕ ಹಾಕಿ ಮೇಡಮ್. ಅದ್ರಲ್ಲಿ ಇನ್ನೂ ಕೊಟ್ಟಿಲ್ಲ ಚಾನ್ಸಸ್ ಅಥವಾ ಇದು ಅಂದರೆ ನಾವು ಜಯಣ್ಣ ಎಷ್ಟು ನ್ಯೂ ಕಮರ್ಸ್ ಮಾಡಿಲ್ಲ, ನೀವು ಅವ್ರ history ನೋಡಿ.
No, well, let's talk about the future. Why are we talking about the like backstory ಬೇಡ? We are talking about ಅಂದ್ರೆ ಇವಾಗ ನೀವು ಹೇಳಿದ್ರಲ್ಲ, ಮಾಡಿದ್ ಹೇಳಿದ್ರಲ್ಲ, guarantee newcomers have an opportunity to come.
Future ಬಗ್ಗೆ ಗೊತ್ತಿಲ್ಲ madam. See, Sampada is a new newcomer, second film ಅವ್ರದ್ದು. ಸಂಜನಾ ಥರ್ಡ್ ಫೋರ್ತ್, ಹಾಂ fourth fifth. So newcomer ಹೊಸಬ್ರಿಗೂ ಕೊಟ್ಟಿರ್ತೀವಿ ಅಷ್ಟೇ.
No, ನೀವು ಹೇಳಿದಾಯ್ತಲ್ಲ ಇವಾಗ. It's an happy news.
Thank you.
Okay, Yuvraj Kumar ಅವ್ರಿಗೆ.
ನಮಸ್ಕಾರ.